ಇನ್ನೊಂದು 2-3 ದಿವಸದಲ್ಲಿ ಬಹುತೇಕವಾಗಿ ಚುನಾವಣೆ ಅಧಿಕೃತವಾಗಿ ಘೋಷಣೆ ಆಗಲಿದೆ. ಎಲ್ಲ ಕಡೆ ಮತ್ತು ಇಲ್ಲಿ ನಮ್ಮ ಕ್ಷೇತ್ರದಲ್ಲಿಯೂ ಸಹಿತ ನಾವು ಚುನಾವಣಾ ಕಾರ್ಯಾಲಯಗಳನ್ನು ಕೇವಲ ಜಿಲ್ಲಾ, ಇಡೀ ಲೋಕಸಭಾ ಕ್ಷೇತ್ರದ ಚುನಾವಣಾ ಕಾರ್ಯಾಲಯ ಅಲ್ಲ, ಎಲ್ಲ ವಿಧಾನಸಭಾ ಕ್ಷೇತ್ರಗಳ ಚುನಾವಣಾ ಕಾರ್ಯಾಲಯವನ್ನು ನಾವು ಉದ್ಘಾಟನೆ ಮಾಡಿದ್ದೇವೆ. ಎಲ್ಲರಿಗಿಂತ, ಎಲ್ಲ ಪಾರ್ಟಿಗಿಂತ ಮುಂದೆ ಭಾರತೀಯ ಜನತಾ ಪಾರ್ಟಿ ಇದೆ ಅನ್ನುವಂಥ ಸಂಗತಿಯನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು 4 ಬಾರಿ ನನಗೆ, ಅದಕ್ಕಿಂತ ಮೊದಲು 3 ಬಾರಿ ವಿಜಯ ಸಂಕೇಶ್ವರ್ ಅವರಿಗೆ, ಅಂದರೆ ಸತತವಾಗಿ 7 ಬಾರಿ ಭಾರತೀಯ ಜನತಾ ಪಾರ್ಟಿ ಇಲ್ಲಿ ಆರಿಸಿ ಬಂದಿದೆ. ನೀವು ಆಶೀರ್ವಾದವನ್ನು ಮಾಡಿದ್ದೀರಿ. ಮತ್ತು ಕಳೆದ 2 ಬಾರಿ 10 ವರ್ಷದಿಂದ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದೆ. ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಂದಾಗಿನಿಂದ ನಮ್ಮ ದೇಶದ ಪರಿಸ್ಥಿತಿ ಹೆಂಗಿತ್ತು ಮತ್ತು ಇವತ್ತು ಹೆಂಗಿದೆ ಅಂತನ್ನುವಂಥದ್ದನ್ನು ನೀವು ಒಂದು ಸರ್ತೆ ಗಮನಿಸಿದರೆ ಮೋದಿಯವರು ಏನು ಮಾಡಿದ್ದಾರೆ ಅಂತ ಅನ್ನೋದು ನಿಮಗೆ ಅತ್ಯಂತ ಸರಳವಾಗಿ ಅರ್ಥ ಆಗ್ತದೆ. ಈ ಸರ್ಕಾರದಲ್ಲಿ, ಈ ಹಿಂದಿನ ಸರ್ಕಾರದಲ್ಲಿ, ಮೋದಿಯವರು ಬರೋಕ್ಕಿಂತ ಮೊದಲು UPA ಸರ್ಕಾರದೊಳಗೆ ಮತ್ತು ಅದಕ್ಕಿಂತ ಮೊದಲಿನ ಸರ್ಕಾರನೂ, ಆದರೆ ನಮ್ಮ ಬಹಳ ಸಮೀಪ ಇದ್ದಂಥ ಹಿಂದಿನ 10 ವರ್ಷದ ಸರ್ಕಾರದ ಮಾತನ್ನ, ಆ ಘಟನೆಗಳನ್ನು ಬಹಳ ಸಂಕ್ಷಿಪ್ತವಾಗಿ ನಿಮಗೆ ನೆನಪು ಮಾಡಲಿಕ್ಕೆ ಬಯಸ್ತೇನೆ. 10 ವರ್ಷದ UPA ಕಾಲಖಂಡದಲ್ಲಿ, ಸೋನಿಯಾ ಮನಮೋಹನ್ ಸಿಂಗ್ ಕಾಲಖಂಡದಲ್ಲಿ ಈ ದೇಶದೊಳಗ 12 ಲಕ್ಷ ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆ. 12 ಲಕ್ಷ ಕೋಟಿ. ಇವತ್ತು 10 ವರ್ಷದ ಅವಧಿಯನ್ನ ಮೋದಿ ಅವರು ಮುಗಿಸ್ತಾ ಇದ್ದಾರೆ. ಇನ್ನೊಂದು ತಿಂಗಳಿಗೆ, ಒಂದೂವರೆ ತಿಂಗಳಿಗೆ, 2 ತಿಂಗಳಿಗೆ. ನಾವು ಎದೆ ತಟ್ಟಿ ಹೇಳ್ಬೋದು, ನಮ್ಮ ಕಾರ್ಯಕರ್ತರು ಎದೆ ತಟ್ಟಿ ಹೇಳ್ಬೋದು, ಒಂದೇ ಒಂದು ನಯಾ ಪೈಸಾದ ಭ್ರಷ್ಟಾಚಾರ ಮೋದಿ ಸರ್ಕಾರದಲ್ಲಿ ನಡೆದಿಲ್ಲ ಅನ್ನುವಂಥದ್ದನ್ನು ಅತ್ಯಂತ ಗರ್ವದಿಂದ ಹೇಳ್ಬೋದು, ನಾವು ಎದೆ ತಟ್ಟಿ ಹೇಳ್ಬೋದು. ನಂದೇ ಇಲಾಖೆ ಇದೆ, ಕಲ್ಲಿದ್ದಲು ಇಲಾಖೆ.